ಮುಂಬಯಿಯ ಪ್ರತಿಷ್ಠಿತ ಜಾತೀಯ ಸಂಘಟನೆಗಳಲ್ಲಿ ಒಂದಾದ Mogaveera Mahajana Seva Sangha Bagwadi Hobali ಇದರ ಡೊಂಬಿವಲಿ ಸ್ಥಳೀಯ ಸಮಿತಿಯ Kundaranjani- 2024 ಕಾರ್ಯಕ್ರಮವು ಮಾರ್ಚ್ 3ರ ರವಿವಾರ ಡೊಂಬಿವಲಿ ಪೂರ್ವದ ದತ್ತನಗರದ ಡಿಎನ್ಸಿ ರಸ್ತೆಯಲ್ಲಿರುವ ಲೇವಾ ಭವನದಲ್ಲಿ ಜರುಗಿತು. ಮೊದಲಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
गजवदना गणनाथ प्रभो, गजवदना गणनाथ प्रभो, सङ्कटहरण भवभयहरण, सङ्कटहरण भवभयहरण, वेदविधायक मोदकहस्ता, वेदविधायक मोदकहस्ता। नमन्ति ऋषयो देवा, नमन्ति सरसां गणाः, नरा नमन्ति देवेश नकाराय नमो नमः। महादेवं महात्मानं महाध्यानं परायणं महापापहरं देव मकाराय नमो नमः। नमामि नमामि ईश्वरनाट्या पूजितम्। नमामि नमामि ईश्वरनाट्या पूजितम्। नमामि नमामि शङ्करपादावन्दितं। गणनाथातुं ಪಾದಗಳ ಪುನಿತಾಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪನೆ.
ಒಡಕೋಡು ಗಂಧದ ಚಕ್ಕಿ ಒಡಕೋಡು ಮಾವಯ್ಯ, ಒಂದಕ್ಕಿ ಬೆಂದಿತು ಒಂದಕ್ಕಿ ಬೇಯಲಿಲ್ಲ, ಬೆಂಗೇರಿ ಸೌದಿ ಉರಿಲಿಲ್ಲ.
ಒಪ್ಪಲ್ ಗೊಂಗುಳಿಗೆ ಸೌನೀರ ನಂಬಕ್ಕ ಪಾವನ ಪುತ್ತಳಿನ ತರ್ಕಂದ. ಅಂಗಿ ಮೇಲನ ಅಂಗಿ ಶಾನ ಭೋಗರ ತಂಗಿ, ಏನ ಬೇಡಿದಳೆ ಚದುರಂಗಿ, ಏನ ಬೇಡಿದಳೆ ಚದುರಂಗಿ, ಮಾವನ ಮಗಳು ತೋಳ ಬೇಡಿದಳೆ ತಲೆದಿಂಬ.
ಸಂಘದ ಅಧ್ಯಕ್ಷರಾದ ರಾಜು ಮೆಂಡನ್ ವಡ್ಸೆ ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ಸಂಘದ ಗೌರವ ಅಧ್ಯಕ್ಷರಾದ ಸುರೇಶ್ ಆರ್ ಕಾಂಚನ್ ವೇದಿಕೆಯ ಗಣ್ಯರೊಂದಿಗೆ ಸೇರಿ ದೀಪ ಪ್ರಜ್ವಲಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡುತ್ತಾ ಮುಂಬೈಯಲ್ಲಿ ಸ್ವಂತ ಸಭಾಗೃಹದ ಅಗತ್ಯತೆಯ ಬಗ್ಗೆ ತಿಳಿಸಿದರು.
ನಮ್ಮವ್ರು ಯಾರು ಹೆಚ್ಚಾಗಿ ಮಾತಾಡುವವರಿಲ್ಲ. ನಾವು ಮಾತಾಡದೆ ಇಲ್ಲಿ ಕೆಟ್ಟಿ ಬಿದ್ದಿದ್ದೇವೆ. ನಾ ಹೇಳಿದೆ ಅಲ್ಲ, ಹಿಂದಿನಿಂದಲೂ ಆ ಮನೆಯಲ್ಲಿ 4 ಹೆಣ್ಮಕ್ಳು, 5 ಹೆಣ್ಮಕ್ಳು, 2 ಗಂಡು. ಆ ಪುಣ್ಯಾತ್ಮ ಒಬ್ಬ ಯಾವನ್ ದುಡಿತಾನೆ ಅವನ ತಲೆ ಮೇಲೆ ಎಲ್ಲ ಜವಾಬ್ದಾರಿ. ಅಯ್ಯೋ ನನ್ನ ಅಕ್ಕನ ಮದುವೆ ಮಾಡ್ಕು, ನನ್ನ ತಂಗಿ ಮದುವೆ ಮಾಡ್ಕು, ನನ್ನ ಅಕ್ಕನ ಮಕ್ಕಳಿಗೆ ಮದುವೆ ಮಾಡ್ಕು. ಅವ ಹಳತಾಗಿ ಹೋಗಿರ್ತಾನೆ. ಆ್ಯಕ್ಚುಲಿ ಅವನಿಗೆ 40-45 ವರ್ಷ ಅವನಿಗೆ ಮದುವೆ ಆಗುವಾಗ, ಮಗು ಮಾಡುವಾಗ ಒಂದು 45-50 ಆಗಿರ್ತದೆ. ಅಂತಹ ಒಂದು ದಿನದಲ್ಲಿ ಇವತ್ತು ಹಾಗೆ ಆಗಿದೆ. ನಮ್ಮ ಬಗ್ವಾಡಿಯ ಮುಂಬೈಯ ಸಮಿತಿಯ ಪರಿಸ್ಥಿತಿ ಅದೇ ರೀತಿ ಆಗಿದೆ. ಅದಕ್ಕೆ ಶಾಯದ್ ನಾವೇ ಕಾರಣರಿರ್ಬೋದು, ಅಥವಾ ದೇವಿಯ ಏನೋ ಒಂದು ನಮ್ಮ ಮೇಲೆ ಶಕ್ತಿ ಇದ್ರೂ ಇರ್ಬೋದು. ಮಕ್ಕಳೇ, ನೀವು ಮುಂಬೈ ಊರಿಗಾಗಿ ಮಾಡಿ, ಮುಂಬೈಗೆ ನಾನು ಬೇಕಾದ್ರೆ ಮಾಡಿಸ್ಕೊಳ್ತೇನೆ ಅಂತ, ಅಥವಾ ಮುಂಬೈಯಲ್ಲಿ ಮಾಡ್ಲಿಕ್ಕೆ ಇಚ್ಛೆ ಇಲ್ಲ ಅಂತೂ ಇವತ್ತಿನ ದಿನದಲ್ಲಿ ಈ ದೊಂಬೇಲಿ ಸಮಿತಿಯಲ್ಲಿ ಒಳ್ಳೊಳ್ಳೆ ಉದ್ಯಮಿಗಳಿದ್ದಾರೆ. ಭಾಸ್ಕರ್ ಕಾಂಚನ್ ಇರ್ಬೋದು, ನಾರಾಯಣ್ ಚಂದನ್ ಇರ್ಬೋದು, ಇವತ್ತಿನ ಯಂಗ್ ಜನರೇಟಿಕ್ ಪ್ರೆಸಿಡೆಂಟ್ ಇದ್ದಾರೆ. ಇವರೆಲ್ಲರೂ ಮನಸ್ಸು ಮಾಡಿದರೆ ನಾವು ಮುಂಬೈಯಲ್ಲೂ ಕೂಡ ಏನಾದರೂ ಮಾಡ್ಬೋದು. ಹಕೀಕತ್ನಲ್ಲಿ ಈ ಸಂಘವನ್ನ ನಡೆಸಲಿಕ್ಕೆ ಏನು ತೊಂದರೆ ಇಲ್ಲ, ಆದರೆ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಬೇಕು. ಇವತ್ತು ನನಗನ್ನಿಸ್ತದೆ ಕುಂದರಂಜನಿ ಮಾಡ್ಲಿಕ್ಕೆ ಕಾರಣವೂ ಕೂಡ ಅದೇ, ಸಂಘವನ್ನು ನಡೆಸ್ಕೊಂಡು ಹೋಗುವ ಬಗ್ಗೆ ಹೇಗೆ, ಅದಕ್ಕೆ ಏನು ದಾರಿ ಅಂತ. ಅದಕ್ಕಾಗಿ ಎಲ್ಲರನ್ನೂ ಯಾರು ಹಣ ಕೇಳುವುದಿಲ್ಲ, ಅಂತೂ ಕೊಡ್ತಾರೆ ಅನ್ನೋ ಭಾವನೆ ಇರ್ತದೆ ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲಿ. ನಾನು ಹೇಳ್ತೇನೆ, ಆ ದೇವಿ ಒಳ್ಳೇದು ಮಾಡ್ತಾಳೆ, ನಿಮ್ಮ ಸಂಘ ಅತ್ಯುತ್ತಮವಾಗಿ ನಡೀತದೆ. ಈಗ ಸದ್ಯಕ್ಕೆ ಸ್ವಂತ ಆಫೀಸನ್ನು ನೀವು ಒಬ್ಬರೇ ಹೊಂದಿದ್ದೀರಿ.
ಕಾರ್ಯಾಧ್ಯಕ್ಷ ರಾಜು ಎ ಮೊಗವೀರ ಸ್ವಾಗತಿಸಿದರೆ, ಗೌರವ ಕಾರ್ಯಾಧ್ಯಕ್ಷರಾದ ಭಾಸ್ಕರ್ ಕಾಂಚನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮೈಸಾಮರ್ದಿನಿಯ ಟೆಂಪಲ್ ಇದರ ಅಡಿಯಲ್ಲಿ 1941ರಲ್ಲಿ ಮುಂಬೈಯಲ್ಲಿ ಸ್ಥಾಪನೆಗೊಂಡಂಥ ನಮ್ಮ ಗುರು ಹಿರಿಯವರು, ಪೂರ್ವಜರು ಅಂದಿನ ಪರಿಸ್ಥಿತಿಯ ಮೇರೆಗಾಗಿ ಯಾವ ರೀತಿಯಲ್ಲಿ ನಮ್ಮ ಕುಂದಾಪುರದಿಂದ ಬಂದಂಥ ಸರ್ವ ಮೊಗವೀರರನ್ನು ಒಂದು ಕಷ್ಟ ನಷ್ಟಗಳಿಗೆ ಅವರನ್ನು ಹೊಂದಿಕೊಳ್ಳುವ ವಿಷಯವಾಗಿಯೂ ಮತ್ತು ನಮ್ಮಲ್ಲಿರುವಂತಹ ಮಧ್ಯಮ ವರ್ಗದಿಂದ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲತೆಯನ್ನು ಮಾಡಿಕೊಡುವುದರ ಬಗ್ಗೆ ಸ್ಕಾಲರ್ಶಿಪ್ಪು ಮತ್ತು ಮೆಡಿಕಲ್ ಸಪೋರ್ಟ್, ಈ ರೀತಿಯ ಒಂದು ಕ್ರೀಡಾ ಕ್ರಮಗಳನ್ನು ಎಲ್ಲವನ್ನು ಅದರನ್ನು ಆಚರಿಸಿ ನಮ್ಮ ಜನರನ್ನು ಒಗ್ಗಟ್ಟಾಗಿ ಇದ್ದು ಒಬ್ಬರಿಗೊಬ್ಬರಿಗೆ ಹೊಂದಿಕೊಂಡು ಒಂದು ಐಕ್ಯತೆ ಮತ್ತು ದೇವಿಯ ಸೇವೆ ಮಾಡುವುದರವರೆಗೂ ಮುಂಬೈಯಲ್ಲಿರುವಂಥ ಸರ್ವರನ್ನು ಒಟ್ಟುಗೂಡಿಸುವ ಈ ವೇದಿಕೆ ಇದು ಸಾಧಾರಣ ಇವತ್ತಿಗೆ 84ನೇ ವರ್ಷ ಮುಗಿಯಿತು. ಅದೇ ರೀತಿಯಲ್ಲಿ ನಮ್ಮ ಸಂಘದ ಪ್ರತಿಯೊಂದು ಮಾಜಿ ಅಧ್ಯಕ್ಷರು ಅವರ ಒಕ್ಕಟ್ಟಿನ ಒಂದು ಬಲದಿಂದ ನಾವು ಸಾಧಾರಣ 2004ನಲ್ಲಿ ನಮ್ಮ ದೇವಸ್ಥಾನವು ತುಂಬ ಪುರಾತನ ಕಾಲದವಾಗಿರ್ತಿತ್ತು. ಅದರ ಜೀರ್ಣೋದ್ಧಾರದ ಬಗ್ಗೆ ಊರಿನಿಂದ ನಮ್ಮ ನಾಡೋಜ ಶಂಕರ್ಜಿಯವರು ಹಾಗೂ ಭೋಜಣ್ಣನವರು, ದಿವಂಗತ ಭೋಜಣ್ಣನವರು ಮತ್ತು ಕೆಲವು ಮಾನ್ಯರು ಮುಂಬೈಯಲ್ಲಿರುವಂತಹ ನಮ್ಮ ಉದ್ಯಮಿಗಳು ಹಾಗೂ ನಮ್ಮ ಸದಸ್ಯರನ್ನು ಎಲ್ಲರನ್ನು ಒಟ್ಟಾಗಿ ಒಂದು ಜಂಟಿ ಸಭೆಯನ್ನು ಮಾಡಿ ನಮ್ಮ ಈ ದೇವಸ್ಥಾನದ ಜೀರ್ಣೋದ್ಧಾರ ಹೇಗೆ ಮಾಡಬೇಕು ಅನ್ನುವಂಥ ಬಗ್ಗೆ ಎಲ್ಲರೂ ಒಂದು ಕೈಗೊಂಡಂಥ ಒಂದು ತೀರ್ಮಾನ. ಆ ತೀರ್ಮಾನದ ಪ್ರಕಾರವಾಗಿ ಮುಂಬೈಯಲ್ಲಿ ಶ್ರೀಯುತ ನಮ್ಮ ಸುರೇಶ್ ಆರ್ ಕಾಂಚನ್ರವರು ಅವರ ಮುಂದಾಳುತನದಿಂದ ಎಲ್ಲ ನಮ್ಮ ಉದ್ಯಮಿಗಳು ಹಾಗೂ ಸರ್ವ ಸದಸ್ಯರನ್ನು ಮುಂಬೈಯಲ್ಲಿ ಒಟ್ಟಾಗಿರಿಸಿಕೊಂಡು ಅತಿ ನಮ್ಮ ನಿರೀಕ್ಷೆಗಿಂತಲೂ ಹೆಚ್ಚಾಗಿ ನಾವು ಒಂದು ನಿಧಿ ಸಂಗ್ರಹವನ್ನು ಮಾಡಿ ನಮ್ಮ ದೇವಸ್ಥಾನದ ಒಂದು ಜೀರ್ಣೋದ್ಧಾರ 2004ನಲ್ಲಿ 5ರಲ್ಲಿ ಆಯಿತು.
ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಗೈದ ಸದಸ್ಯರ ಮಕ್ಕಳನ್ನು ಗೌರವಿಸಲಾಯಿತು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಸಂಘದ ಮಾಜಿ ಅಧ್ಯಕ್ಷ ಮಹಾಬಲ್ ಎಂ ಕುಂದರ್ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡುತ್ತಾ, ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಎಲ್ಲರ ಸಹಕಾರ ಕೋರಿದರು.
ನಮ್ಮ ಮುಂದಿನ ಒಂದು ಏನು ಗುರಿ ಇದೆಯೋ ಅದು ಮುಂಬೈಯಲ್ಲಿ ಮೊಗವೀರ ಭವನ ಎನ್ನೊಂದು ಆಶ್ವಾಸನೆಯನ್ನು ಊರಿನವರು ಎಲ್ಲರೂ ನೀಡಿದ್ದಾರೆ. ಈ ಒಂದು ಮೇರೆಗೆ ಅವರು ಯಥಾಶಕ್ತಿ ನೀವು ಎಲ್ಲರೂ ಕೂಡ ನಾವು ಮುಂದೆ ಊರಿಗೆ ಯಾವತ್ತು ಸಪೋರ್ಟ್ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚು ಸಪೋರ್ಟ್ ಅನ್ನ ಎಲ್ಲರೂ, ಯಾಕಂದ್ರೆ ಮುಂದಿನ ಒಂದು ಜನಾಂಗದಲ್ಲಿ ಅವರಿಗೆ ಏನಾದ್ರೂ ಹೇಳ್ಬೇಕಂದ್ರೆ ಈ ಒಂದು ಟೈಮಲ್ಲಿ ಆಗೋದು ಬಿಟ್ರೆ ಮುಂದಿನ ದಿನಗಳಲ್ಲಿ ಆಗೋದು ಕಷ್ಟ. ಇವಾಗ ನಮ್ಮಲ್ಲಿ ಸುರೇಶ್ ಕಾಂಚನ್ರನ್ನು ಮುಂದೆ ಹಾಕಿಕೊಂಡು ನಾವು ಅವರನ್ನು ಬೆಂಬಲಿಸಿದಾಗ ಮಾತ್ರ ಮುಂಬೈಲಿ ನಮ್ಮ ಒಂದು ಮೊಗವೀರ ಭವನ ಬಗ್ವಾಡಿ ಆಗುತ್ತದೆ ಅನ್ನೋ ಭರವಸೆ 100% ಇದೆ. ಅದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಅದೇ ತರದಲ್ಲಿ ಇವತ್ತಿನ ಒಂದು ಈ ಕಾರ್ಯಕ್ರಮವನ್ನು ನೋಡುವಾಗ ಯಾವ ಒಂದು ಟೀಮ್ ವರ್ಕ್ ಅನ್ನು ನಾವು ಕಾಣ್ತಾ ಇದ್ದೇವೆ. ಡೊಂಬಿವಲಿ ಒಂದು ನಮ್ಮ ಮೊಗವೀರ ಮಹಾಜನ ಸೇವಾ ಸಂಘದ ಎಲ್ಲ ಒಂದು ಫಂಕ್ಷನ್ ಅಲ್ಲಿ ಕೂಡ ಟೀಮ್ ವರ್ಕ್ ಅಂತ ಇದ್ರೆ ಒಂದು ಲೇಡೀಸ್ ವಿಂಗ್, ಅದ್ರ ನಂತರ ಬರುವುದು ಡೊಂಬಿವಲಿ ಟೀಮ್. ಡೊಂಬಿವಲಿ ಒಂದು ಈ ಒಂದು ಕಾರ್ಯವೈಖರಿ, ಆ ಪ್ರೋಗ್ರಾಮ್ ಅನ್ನು ಮಾಡುವ ಒಂದು ಇದು ಒಬ್ಬೊಬ್ಬರಿಗೆ ಕರೆದು ಕೂಡ ಒಂದೊಂದು ಪದಾಧಿಕಾರಿ ಕೂಡ ಒಂದು ಸ್ಟೇಜ್ ಅಲ್ಲಿ ಅವರಿಗೊಂದು ಮಾತಾಡುವ ಒಂದು ಅವರಿಗೊಂದು ಸ್ಟೇಜ್ ಅಲ್ಲಿ ತಮ್ಮನ್ನು ತೋರಿಸುವಂತ ಒಂದು ಅತ್ಯುತ್ತಮ ಒಂದು ಇದು ಮಾಡಿದ್ದೀರಾ. ಆದ್ರೆ ನಮ್ಮ ಜನರು ಹಾಫ್ ಅನ್ ಅವರ್ ಅಥವಾ 45 ಮ್ಯಾಕ್ಸಿಮಮ್ 1 ಅವರ್ ಅಲ್ಲಿ ನಾವು ಯಾವತ್ತೂ ಕೂಡ ಸ್ಟೇಜ್ ಫಂಕ್ಷನ್ ಅನ್ನು ಫಿನಿಶ್ ಮಾಡಬೇಕು.
ಚಿತ್ರಕಲಾ ಸ್ಪರ್ಧೆ ಹಾಗೂ ಹೂವಿನ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಅತಿಥಿಗಳಾಗಿ ಉಪಸ್ಥಿತರಿದ್ದ ಕರ್ನಾಟಕ ಸಂಘ ಡೊಂಬಿವಲಿ ಇದರ ಅಧ್ಯಕ್ಷ, ಬಂಟರ ಸಂಘ ಮುಂಬೈ ಇದರ ಪೂರ್ವ ವಲಯದ ಸಮನ್ವಯಕರಾದ ಸುಕುಮಾರ್ ಎನ್ ಶೆಟ್ಟಿ, ಬಂಟರ ಸಂಘ ಮುಂಬೈ ಡೊಂಬಿವಲಿ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷ ಆನಂದ್ ಡಿ ಶೆಟ್ಟಿ ಎಕ್ಕಾರ್, ಮೊಗವೀರ ವ್ಯವಸ್ಥಾಪಕ ಮಂಡಳಿ ಮುಂಬೈ ಡೊಂಬಿವಲಿ ಶಾಖೆಯ ಮಾಜಿ ಕಾರ್ಯಾಧ್ಯಕ್ಷ ಯದುವೀರ್ ಪುತ್ರನ್, ಜಗಜ್ಯೋತಿ ಕಲಾವೃಂದ ಮುಂಬೈ ಇದರ ಅಧ್ಯಕ್ಷ ರಮೇಶ್ ಎ ಶೆಟ್ಟಿ, Mogaveera Mahajana Seva Sangha Bagwadi Hobali ಇದರ ಮಾಜಿ ಅಧ್ಯಕ್ಷ ರಮೇಶ್ ಬಂಗೇರ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಡೊಂಬಿವಲಿಯಲ್ಲಿ 38 ಸಂಸ್ಥೆಗಳಿದ್ರೂ ಕೂಡ ಧಾರ್ಮಿಕ ಸಂಸ್ಥೆ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಂಸ್ಥೆಯೊಂದಿಗೆ ಈ ಜಾತೀಯ ಸಂಘಟನೆಗಳು ತುಂಬಾ ಉತ್ತಮವಾದ ಕೆಲಸವನ್ನು ಮಾಡ್ತಾ ಉಂಟು. ಏಕೆಂದ್ರೆ ಜಾತೀಯ ಸಂಘಟನೆ ಅತ್ಯಗತ್ಯ. ಪ್ರತಿಯೊಂದು ಪ್ರತಿಭೆಗಳಿಗೆ ಪುರಸ್ಕಾರ ಕೊಡಲಿಕ್ಕೆ ನಮ್ಮ ಜಾತಿಯ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಸಂಸ್ಥೆಯ ಲೋಕಲ್ ಆಫೀಸ್, ನಾವು ರೀಜನಲ್ ಕಮಿಟಿ ಅಂತ ಕರೆಯುತ್ತೇವೆ, ಅದು ಖಂಡಿತ ಅಗತ್ಯ ಉಂಟು. ಒಂದು ಉತ್ತಮವಾದ ಜಾತಿಯ ಸಂಘಟನೆಗೆ ಬೆಂಬಲ ನೀಡಲಿಕ್ಕೋಸ್ಕರ ಡೊಂಬಿವಲಿಯಲ್ಲಿ ಅದು ಹೆಚ್ಚಿನ ಒಂದು ಜಾತಿಯ ಸಂಘಟನೆಗಳ ಲೋಕಲ್ ಆಫೀಸ್ ಉಂಟು, ರೀಜನಲ್ ಕಮಿಟಿ ಉಂಟು. ಅದು ಉತ್ತಮ ಕೆಲಸವನ್ನು ಇಲ್ಲಿ ಡೊಂಬಿವಲಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಡೊಂಬಿವಲಿಯಲ್ಲಿ ಒಂದು ಮಿನಿ ಕರ್ನಾಟಕ ಅಂತ ಹೇಳ್ತೇವೆ ನಾವು. ಯಾಕೆಂದ್ರೆ ಇಲ್ಲೆಲ್ಲ ತುಳು ಕನ್ನಡಿಗರು ಯಾವ ಜಾತಿ ಬಾಂಧವ್ಯ ಇಲ್ಲದೆ ಒಟ್ಟಾಗಿ ಒಂದು ಕೆಲಸ ಮಾಡುವ ಒಂದು ಸಂಸ್ಥೆ ಅಂದ್ರೆ ಇಲ್ಲಿ ನಮ್ಮ ಡೊಂಬಿವಲಿಯಲ್ಲಿ ಮಾತ್ರ ನಿಮಗೆ ಕಾಣಸಿಗ್ತದೆ. ಎಲ್ಲ ಜಾತಿ ಬಾಂಧವರು ಒಟ್ಟಾಗಿ ಎಲ್ಲ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಕೇವಲ ಮೊಗವೀರರಲ್ಲ, ಎಲ್ಲ ಜಾತಿ ಬಾಂಧವರು ಒಟ್ಟಾಗಿದ್ದಾರೆ. ಅದೇ ರೀತಿ ನಾನು ಈ ಡೊಂಬಿವಲಿ ಸಮಿತಿ ಒಂದು 7 ವರ್ಷದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಕುಂದ ಕನ್ನಡದಲ್ಲಿ ಮಾತಾಡುತ್ತೇನೆ. ಏನಾದರೂ ಮಾತಾಡುವಲ್ಲಿ ಹೆಚ್ಚು ಕಡಿಮೆ ಇದ್ದರೆ ನನ್ನನ್ನು ಮೊದಲೇ ಕ್ಷಮಿಸಿ. ಹಾಯ್ ಕುಂದಾಪುರ ಮಕ್ಕಳೇ, ನೀವೆಲ್ಲ ಹೆಂಗೆ ಇದ್ರಿ ಹೇಳಿ ಕಾಂಬ. ನಂಗೆ ನಿಮ್ಮ ಭಾಷೆ ಸ್ವಲ್ಪ ಸ್ವಲ್ಪ ಬರ್ತದೆ. ಚೂರು ನಾನು ಮಾತಾಡುದು ಹಗ್ಗ ಅಂಗಾರೆ. ನಾನು ತುಳುನಾಡ ಆ ಬದಿಯವ, ಮೀನ್ಸ್ ತೆಂಕಾಯಿ. ನೀವು ಈ ಬದಿಯವರು, ಮೀನ್ಸ್ ಬಡ್ಲಾಯಿ. ತೆಂಕಾಯಿ ಮತ್ತೆ ಬಡ್ಲಾಯಿ ಮ್ಯಾಚಿಂಗ್ ಮ್ಯಾಚಿಂಗ್. ಹೆಂಗಿತ್ತು ಹೇಳಿ ಕಾಂಬ. ತುಳು ಭಾಷೆ ಮತ್ತೆ ಕುಂದ ಕನ್ನಡ ಭಾಷೆ ಒಂದು ಅಬ್ಬಿ ಮಕ್ಕಳ ಅಲ್ಲದೆ ನಾನು ಕುಂದಾಪುರ ಭಾಷೆ ದೊಡ್ಡ ಅಭಿಮಾನಿ. ನಮ್ದು ಭಾಷೆಯಲ್ಲ, ಇದು ಬದುಕು. ಒಂದೇ ಮಾತಂಗೆ ಹೇಳುವುದಾದರೆ ಹಿಂಗೆ: ಆಕಾಶದಲ್ಲಿ ಮಿನುಗುವ ನಕ್ಷತ್ರ ಚಂದ, ನೀರಿನಲ್ಲಿ ಓಡಾಡುವ ಮೀನು ಚಂದ, ಹೂದೋಟದಲ್ಲಿ ಜೇಂಕರಿಸುವ ದುಂಬಿ ಚಂದ, ಕಾಂಬೋರಿಗೆ ಕೊಂಬರಿಗೆ ನಮ್ದು ಕುಂದಾಪುರದ ಹೋಯಿ ಬರೆಕು ಭಾಷೆ ಚಂದ. ನಾವು ಎಲ್ಲಿ ಏನಾದರೂ ತಪ್ಪಾಗಿದ್ರೆ ನಮ್ಮನ್ನು ಕ್ಷಮಿಸಿ.
ಮೊಗವೀರ ವ್ಯವಸ್ಥಾಪಕ ಮಂಡಳಿ ಹಾಗೂ Mogaveera Mahajana Seva Sangha Bagwadi, ಇದು ಒಂದೇ ಮುಖದ ಎರಡು ನಾಣ್ಯಗಳು ಈ ಡೊಂಬಿವಲಿ ಮಹಾನಗರದಲ್ಲಿ. ಮಹಾಜನ ಸಂಘ ಬಗ್ವಾಡಿ 1941ರಲ್ಲಿ ಮುಂಬೈಯಲ್ಲಿ ಪ್ರಾರಂಭ ಆಗಿ ಈಗ ಶ್ರೀಯುತ ನಮ್ಮ ಉದ್ಘಾಟಕರಾದ ಸುರೇಶ್ ಕಾಂಚನ್ ಸ್ವಲ್ಪ ಪಶ್ಚಾತ್ತಾಪ ವ್ಯಕ್ತಪಡಿಸಿದರು.
ಏನಂದ್ರೆ, ಮುಂಬೈ ಮಹಾನಗರದಲ್ಲಿ ನಮ್ಗೆ ಯಾವುದೇ ಭವನವಾಗಲಿ ಅಥವಾ ಯಾವುದೇ ಒಂದು ಎಂತ ಹೇಳೋದಾದ್ರೆ ಕಟ್ಟಡ ನಮ್ಮಲ್ಲಿ ಇಲ್ಲ ಅಂತ. ಆದರೆ ನನಗನಿಸ್ತದೆ, ಮುಂಬೈ ಮಹಾನಗರದಲ್ಲಿ ನೀವು ಹಲವಾರು ಸಾವಿರಾರು ಯುವಕ ಯುವತಿ ವೃಂದವನ್ನು ಹುಟ್ಟು ಹಾಕಿದ್ದಾರೆ. ಅದು ಮುಂದಿನ ಕಾಲದಲ್ಲಿ ಬಹುಶಃ ಈ ಕೆಲಸ ಕಷ್ಟವಾಗಲಿಕ್ಕಿಲ್ಲ. ಯಾಕೆಂದ್ರೆ ಈ ಕಾರ್ಯಕ್ರಮ ಇವತ್ತು ನೋಡುವಾಗ ಇದೊಂದು ಜಾತಿಯ ಸಂಸ್ಥೆಯ ಕಾರ್ಯಕ್ರಮದಾಗಿ ಕಾಣುವುದಿಲ್ಲ, ಇದು ಯಾವುದೋ ಒಂದು ಯುವಕ ಯುವತಿ ವೃಂದದ ಒಂದು ಕಾರ್ಯಕ್ರಮದಾಗಿ ಕಾಣುತ್ತಿದೆ. ಇಂಥ ಯುವಕ ಯುವತಿಯರನ್ನು ಹೊಂದಿಕೊಂಡಿರುವ Mogaveera Mahajana Seva Sangha Bagwadi ಯಾವಾಗಲೂ ಕಮ್ಮಿ ಆಗ್ಲಿಕ್ಕಿಲ್ಲ. ಸದ್ಯದಲ್ಲೇ ಅವರು ಈಗಾಗಲೇ ಒಂದು ಫೌಂಡೇಶನ್ ಸ್ಟೋನ್ ಹಾಕ್ತಾ ಇದ್ದಾರೆ.
ಅಂತ ಶಬ್ದ ಹೇಳಿದರೆ ಅವರ ಶಬ್ದದಲ್ಲಿ ವೀರತ್ವ ಉಂಟು. ವೀರರು, ಶೂರರು, ಧೀರರು, ಸಮಾಜ ಚಿಂತಕರು, ಸಮಾಜ ಉದ್ಧಾರಕರು ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ಈ ಶಬ್ದವನ್ನು ಯಾಕೆ ಹೇಳುತ್ತೇನೆ ಅಂದರೆ, ಸುಮಾರು 150 ವರ್ಷಗಳ ಹಿಂದೆ ಮೊಗವೀರರು ಮುಂಬೈಗೆ ಬಂದವರಲ್ಲಿ ಮೊದಲಿಗರು. ಆದ್ದರಿಂದ ಅವರು ಇಲ್ಲಿ ಬಂದು ತಮ್ಮವರನ್ನು ಕರೆದು ತಂದು ಇಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ರಾತ್ರಿ ಶಾಲೆಗಳನ್ನು ನಡೆಸಿ ನಮಗೆ ಎಲ್ಲ ಒಂದು ಮಾದರಿಯಾಗಿದ್ದಾರೆ. ನಾನು ಕೂಡ ರಾತ್ರಿ ಶಾಲೆಯಲ್ಲಿ ಕಲಿತವ, ಆದ್ದರಿಂದ ಆ ರಾತ್ರಿ ಶಾಲೆಯನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಹಾಗೆ ದಕ್ಷಿಣ ಕನ್ನಡ ಅಭಿವೃದ್ಧಿಗಾಗಿ ಈ ಮೊಗವೀರರು ತುಂಬಾ ಶ್ರಮವನ್ನು ಪಟ್ಟಿದ್ದಾರೆ. ನಾವು ಆ ಕಾಲದಲ್ಲಿ ಬಂದಾಗ ನಮ್ಮ ರಾತ್ರಿ ಶಾಲೆಯಲ್ಲಿ ಸುಮಾರು ಸಾವಿರಾರು ಮಕ್ಕಳು ಓದುತ್ತಿದ್ದರು. ಈಗಿನ ಕಾಲದಲ್ಲಿ ಮಕ್ಕಳ ಸಂಖ್ಯೆ ಶಾಲೆಗಳೇ ಕಡಿಮೆ ಆಗಿದೆ.
ಅವರ ಮನಸ್ಸಿನಲ್ಲಿ ಒಂದು ಬೇಸರ ಕೂಡ ಇದೆ. ನಾವು ಕಳೆದ 20-25 ವರ್ಷಗಳಿಂದ ಏನೂ ಕೂಡ ಮಾಡಿ ಎಲ್ಲ ಊರಿನಲ್ಲಿ ನಾವು ಹಾಕಿದ್ದೇವೆ, ಇಲ್ಲಿ ಏನೂ ಇಲ್ಲ ಅಂತ. ನಾನು ದಯವಿಟ್ಟು ಎಲ್ಲರಿಗೂ ನಮ್ಮ ಸಮಾಜ ಬಾಂಧವರಿಗೆ ಈ ಒಂದು ಅವರ ಒಂದು ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ಳಿ. ಮತ್ತೆ ಇಂತಹ ಈ ಮಾತುಗಳನ್ನ ಅವರು ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ನಮ್ಮಲ್ಲಿ ಗಿನ್ನೆ ಚುನೆ ಒಂದು 10, 20, 15ರಿಂದ 25 ಜನ ಮುಂದೆ ಬರ್ತಾರೆ. ಹಾಗೆ ನಮ್ಮಲ್ಲಿ ಗಣ್ಯರು ಇದ್ದಾರೆ, ನಮ್ಮಲ್ಲಿ ಕೆಪೇಬಲ್ ಜನಗಳು ಕೂಡ ಇದ್ದಾರೆ, ಆದ್ರೆ ಮುಂದೆ ಯಾರು ಬರುವುದಿಲ್ಲ. ಇದು ಒಂದು ವಿಷಾದನೀಯ. ಹಾಗೆ ಈ ಡೊಂಬಿವಲಿ ಶಾಖೆ ಸುಮಾರು 35ರಿಂದ 38 ಸಂಘಗಳನ್ನ ಒಂದು ಹೊಂದಿಕೊಳ್ಳುವಂತ ಒಂದು ಪ್ರಾಂತ್ಯ. ಈ ಸಂಘಕ್ಕೆ ತನ್ನದೇ ಆದ ಒಂದು ಸಾಮರ್ಥ್ಯ ಇದೆ. ಇವರು ಕೂಡ ಇನ್ನು ಮುಂದೆ ಬಂದು ಮತ್ತೊಂದು ದುಃಖದ ವಿಷಯ ಅಂತ ಹೇಳಿದ್ರೆ, ನಮ್ಮಲ್ಲಿ ಸುಮಾರು 7,000ರಿಂದ 8,000 ಮೊಗವೀರ ಸದಸ್ಯರಿದ್ದಾರೆ ಈ ಪ್ರಾಂತ್ಯದಲ್ಲಿ ಟೋಟಲ್. ಆದ್ರೆ ನಮ್ಮ ಬಗ್ವಾಡಿ ಹೆಡ್ ಆಫೀಸಿನಲ್ಲಿ ಹೆಚ್ಚು ಕಡಿಮೆ ಒಂದು 2,500 ಮೆಂಬರ್ಸ್ ಮಾತ್ರ ನಮ್ಮ ಬುಕ್ಸ್ ಅಲ್ಲಿ ಇದ್ದಾರೆ. ನಮ್ಮ ಮಂಜುನಾಥ್ ನಾಯ್ಕರಿಗೆ ಕೂಡ ಈ ವಿಷಯ ಗೊತ್ತಿದೆ. ನಮ್ಮ ಮುಂದೆ ಕೂಡ ತುಂಬಾ ಹಿಂದೆ ಕೂಡ ನಾವು ಕೆಲವೊಂದು ಸಾರಿ ಈ ಬಗ್ಗೆ ಮಾತನಾಡಿದ್ದೇವೆ, ಸದಸ್ಯತನವನ್ನ ಹೆಚ್ಚಿಸುವ ಬಗ್ಗೆ. ಆ ನಿಟ್ಟಿನಲ್ಲಿ ಯಾರು ಕೂಡ ಶಾಖೆಗಳಾಗಲಿ ಹೆಡ್ ಆಫೀಸ್ ಆಗಲಿ ಮುತುವರ್ಜಿ ವಹಿಸಿ ಕೆಲಸ ಮಾಡಲಿಲ್ಲ ಅಂತ ಹೇಳುವಂತ ಭಾವನೆಗಳನ್ನ ನಾ ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ನಿಮ್ಮ ಮುಂದೆ ಪಡುತ್ತೇನೆ. ಓಕೆ, ಆದ್ರೆ ಈ ನಮ್ಮ ಡೊಂಬಿವಲಿ ಶಾಖೆಗೆ ಒಂದು ತನ್ನದೇ ಒಂದೊಂದು ಕೆಪಾಬಿಲಿಟಿ ಇದೆ. ಈ ಮುಂದಿನ ದಿನಗಳಲ್ಲಿ ಈ ಒಂದು ಸದಸ್ಯತ್ವವನ್ನು ಹೆಚ್ಚಿಸುವಲ್ಲಿ ತಾವು ಆಸಕ್ತಿಯನ್ನು ಕೊಡಬೇಕು. ಭಾಸ್ಕರ್ ನಮ್ಮ ಕಾಂಚನ್ ಅವರ ಆ ಒಂದು ಘನ ಮಾರ್ಗದರ್ಶನದಲ್ಲಿ ಒಂದು ಯಂಗ್ ಟೀಮ್ ಅನ್ನು ನೀವೀಗ ರೆಡಿ ಮಾಡಿದ್ದೀರಾ. ಈ ಯಂಗ್ ಟೀಮಿಗೆ ಅವರಿಗೆ ತಮ್ಮದೇ ಒಂದು ನಿದರ್ಶನಗಳನ್ನು ಕೊಡಿ. ಈ ಮೆಂಬರ್ಶಿಪ್ ಅನ್ನು ಇನ್ಕ್ರೀಸ್ ಮಾಡುವಲ್ಲಿ ಅವರಿಗೆ ತುಂಬಾ ಪ್ರೋತ್ಸಾಹ ಕೊಡಿ ಅಂತ ಹೇಳುತ್ತಾ, ಮತ್ತೊಮ್ಮೆ ಕಾಂಚನ್ ಅವರಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ನಿಮ್ಮ ಹಿಂದೆ ಸರ್, ನೀವು ಮುಂದೆ ಹೋಗಿ, ನಾವೆಲ್ಲ ನಿಮ್ಮ ಸಾರಥಿ ಹಾಗೆ ನಿಮ್ಮ ಹಿಂದೆ ಇದ್ದೇವೆ. ನೀವು ಮಾಡುವಂತ ಮುಂದಿನ ಮೊಗವೀರ ಸಮೂಹದ ಭವನವಾಗಿರಲಿ, ನಮ್ದು ಬ್ಯಾಂಕ್ವೆಟ್ ಆಗಿರಲಿ, ಏನೇ ಮಾಡಿದ್ರು ಕೂಡ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಮಾಜಿ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಎಲ್ಲ ಮೊಗವೀರ ಸಂಘದ ಜನಗಳು ಕೂಡ ನಿಮ್ಮ ಒಟ್ಟಿಗೆ ಇದ್ದಾರೆ.
ಅಧ್ಯಕ್ಷ ರಾಜು ಮೆಂಡನ್ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಈ ದಿನ ನೋಡುವಾಗ ನನಗೆ ತುಂಬಾ ಸಂತೋಷ ಆಗ್ತದೆ. ಇದೊಂದು ಮೊಗವೀರ ಸಮುದಾಯದ ಸಂಸ್ಥೆಯ ಒಂದು ಕಾರ್ಯಕ್ರಮ ಅಲ್ಲ. ಯಾಕಂತ ಹೇಳಿದ್ರೆ ಡೊಂಬಿವಲಿಯಲ್ಲಿ ನೋಡುವಾಗ ಎಲ್ಲ ಜಾತಿಯವರು ಬಂದಿದ್ದಾರೆ ಈ ಸಂಸ್ಥೆಗೆ. ಮೊಗವೀರ ಅಂತ ಹೇಳಿದ್ರೆ ನಮ್ಮ ಎಲ್ಲರೂ ತುಳುನಾಡಿನ ಶೆಟ್ಟರು ಇರ್ಬೋದು, ಪೂಜಾರಿ ಇರ್ಬೋದು, ದೇವಾಡಿಗ ಇರ್ಬೋದು, ಆ ಸಂಸ್ಥೆಗೆ ತಮ್ಮ ಎಲ್ಲ ಒಂದು ನಮ್ಮ ಸಮಾಜಕ್ಕಾಗಿ ಕೊಟ್ಟಂತ ದೇಣಿಗೆ ಇರ್ಬೋದು. ಹಾಗೆ ಇಲ್ಲಿ ವೇದಿಕೆಯಲ್ಲಿ ಕುಳಿತಂತ ಎಲ್ಲ ಗಣ್ಯರ ಸಹಕಾರದಿಂದ ಇವತ್ತಿನ ಕುಂದರಂಜನೆಯ ಎರಡನೇ ಭಾಗದ ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನೆರವೇರಿಸಲಿಕ್ಕೆ ಡೊಂಬಿವಲಿಯ ಆಸುಪಾಸಿನ ನಿಮ್ಮೆಲ್ಲರ ಪ್ರೋತ್ಸಾಹ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಈಗಾಗಲೇ ಕೆಲವು ಮಾತಾಡಿದ್ದಾರೆ, ಇನ್ನು ಹೆಚ್ಚೇನು ಭಾಷಣ ಮಾಡಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ಈಗ ನೆಗೆಕೊಪ್ಪರಿಗೆ ನಾಟಕಕ್ಕಾಗಿ ಕಾಯ್ತಾ ಇದ್ದಾರೆ. ಮತ್ತು ಇವತ್ತಿನ ರಾತ್ರಿ ಊಟವನ್ನು ಎಲ್ಲರೂ ಸೇವನೆ ಮಾಡಬೇಕು. ನನ್ನೊಂದು ಇಚ್ಛೆ ಉಂಟು, ನೀವು ಎಲ್ಲ ಊಟ ಮಾಡಿಯೇ ಹೋಗ್ತೀರಿ ಅನ್ನೋ ಒಂದು. ಯಾಕಂದ್ರೆ ಲೇಟ್ ಫಂಕ್ಷನ್ ಆಗುದ್ರಿಂದ ಊಟ ಕೊಡುವುದು ಮುಖ್ಯ. ಯಾಕಂದ್ರೆ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ, ಮನೆಗೆ ಹೋಗಿ ಅಡಿಗೆ ಮಾಡುವುದು ಬಹಳ ಕಷ್ಟಕರ. ಹಾಗಿರುವಾಗ ಊಟ ಕೊಟ್ಟು ಅವರನ್ನು ಸಂತೋಷದಿಂದ ಮನೆಗೆ ಹೋಗಿ ಆರಾಮಿಂದ ನಿದ್ರೆ ಮಾಡುವುದು ತುಂಬಾ ಒಳ್ಳೇದಂತ ಅನಿಸ್ತದೆ. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಶುಭ ಹಾರೈಸುತ್ತಾ ಮಹಿಷಮರ್ದಿನಿ ಸುಖವನ್ನು ಬಯಸ್ತಾ ಇದ್ದಾರೆ. ಯಾವಾಗಲೂ ನಿಮ್ಗೆ ಶ್ರೀ ಧರ್ಮ ಸೇವೆ, ನಿಸ್ವಾರ್ಥ ಸೇವೆ ಮಾಡಿದವರಿಗೆ ದೇವರ ಕರುಣೆ ಇದ್ದೇ ಇರ್ತದೆ.
ವೇದಿಕೆಯಲ್ಲಿ ಕೇಂದ್ರ ಸಮಿತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಮೆಂಡನ್, ಗೌರವ ಪ್ರಧಾನ ಕೋಶಾಧಿಕಾರಿ ಸತೀಶ್ ಶ್ರೀಯಾನ್, ಶ್ರೀಮತಿ ಸುಜಿತಾ ಮಹಾಬಲ್ ಕುಂದರ್, ಡೊಂಬಿವಲಿ ಸ್ಥಳೀಯ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಭಾಸ್ಕರ್ ಎನ್ ಕಾಂಚನ್, ಕಾರ್ಯಾಧ್ಯಕ್ಷ ರಾಜು ಎ ಮೊಗವೀರ, ಕಾರ್ಯದರ್ಶಿ ಸಂತೋಷ್ ಪುತ್ರನ್, ಶೇಖರ್ ಎಸ್ ನಾಯಕ್, ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷ ಭಾಸ್ಕರ್ ಶ್ರೀಯಾನ್ ಉಪಸ್ಥಿತರಿದ್ದರು. ಸಂಘಟಕ ಸಮಾಜ ಸೇವಕ ವಸಂತ್ ಸುವರ್ಣ ಕಾರ್ಯಕ್ರಮ ನಿರೂಪಿಸಿದರೆ, ವಸಂತಿ ಕುಂದರ್, ಮೊಗವೀರ, ಸಂತೋಷ್ ಪುತ್ರನ್, ಚಂದ್ರ ನಾಯ್ಕ್, ಶೇಖರ್ ಮೊಗವೀರ, ನಿಶಾ ಪುತ್ರನ್, ಜಯಶ್ರೀ ನಾಯ್ಕ್ ಸಹಕರಿಸಿದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರೆಯಿತು.
ಮುಂಚಿನ ದಿನ ನಿಮ್ಮನೆಗೆ ಮೇಲಿ ಅಂಬ್ರಲ. ನಾವು 10 ಜನ 10 ಚೂರು ಹೇಳ್ಕಿ ಕೊಡುದಲ್ಲ. ಮೇಲಿ ಸುದ್ದಿ ಕೇಂದ್ರ ಕೆಲ್ಸಕ್ಕೆ ರಜಿ ಆಯ್ತಲ್ಲ. ಹೇಳಿಕಿ ಕೊಟ್ಟ ಕಾಣಿ ಬಂದೆ ಬತ್ತಲ್ಲ. ಸಂಬಂಧಕ್ಕೆ ಬೆಂಕಿ ಹಾಕಿ ಬೇಣ್ ಸಾಪಲ.
ತಂದಾನಿ ತಂದನಾನಿ ತಂದನಾನ ತಾನಿ ತಂದಾನಿ ತಂದನಾನಿ ತಂದನಾನ ತಂದಾನಿ ತಂದನಾನಿ ತಂದನಾನ ತಾನಿ ತಂದಾನಿ ತಂದನಾನಿ ತಂದನಾನ. ಕಾಳೋರಿ ಕಪ್ಪೋರಿ ಕಡಲೆ ಬಣ್ಣದ ಹೋರಿ ಈರಣ್ಣನೆಂಬೋ ಹೊಸ ಹೋರಿ. ಕಾಳೋರಿ ಕಪ್ಪೋರಿ ಕಡಲೆ ಬಣ್ಣದ ಹೋರಿ ಈರಣ್ಣನೆಂಬೋ ಹೊಸ ಹೋರಿ. ಈರಣ್ಣನೆಂಬೋ ಹೊಸ ಹೋರಿ ಕಟ್ಕೊಂಡು, ಈರಣ್ಣನೆಂಬೋ ಹೊಸ ಹೋರಿ ಕಟ್ಕೊಂಡು ನೂರೊಂದು ಸಾಲ ಹೊಡೆದವ್ನೆ, ನೂರೊಂದು ಸಾಲ ಹೊಡೆದವ್ನೆ.
ವಿಶೇಷ ಆಕರ್ಷಣೆಯಾಗಿ ಕುಂದ ಕನ್ನಡದ ಕುಂದರಂಜನೀಯ ಹಾಸ್ಯ ರಸಾಯನ ನೈಗಿ ನಾಗಣ್ಣ ಖ್ಯಾತಿಯ ನಾಗರಾಜ್ ಮೊಗವೀರ ತೆಕ್ಕಟ್ಟೆ ಸಾರಥ್ಯದ ಕಲಾಶಕ್ತಿ ಕನ್ನುಕೆರೆ ತೆಕ್ಕಟ್ಟೆ ಇವರಿಂದ ನಗೆ ಕೊಪ್ಪರಿಗೆ ಜರುಗಿತು. ಹೆಚ್ಚಿನ ಸಂಖ್ಯೆಯ ಸಮಾಜ ಬಾಂಧವರು, ಹಿತೈಷಿಗಳು ಉಪಸ್ಥಿತರಿದ್ದ ಈ ಕಾರ್ಯಕ್ರಮ ಜನ ಮನ ಗೆದ್ದು ಯಶಸ್ವಿಯಾಗಿ ಜರುಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಡೊಂಬಿವಲಿ ಸ್ಥಳೀಯ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಭಾಸ್ಕರ್ ಎನ್ ಕಾಂಚನ್, ಕಾರ್ಯಾಧ್ಯಕ್ಷ ರಾಜು ಎ ಮೊಗವೀರ, ಕಾರ್ಯದರ್ಶಿ ಸಂತೋಷ್ ಪುತ್ರನ್, ಶೇಖರ್ ಎಸ್ ನಾಯ್ಕ್, ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷ ಭಾಸ್ಕರ್ ಶ್ರೀಯಾನ್ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಮಹಿಳಾ ವಿಭಾಗದ ಸದಸ್ಯರು ಅಭಿನಂದನಾರ್ಹರು. ಇನ್ನಂಜೆ ಜೈರಾಮ್ ಜೊತೆ ಸವಿತಾ ಕುಲಕರ್ಣಿ, Mumbai News.